ಎಲ್ಲೋ ಒಂದು ಸಮುದಾಯ ನಾವು ಭಾಳ ನಂಬಿದ್ದೇವೆ, ಇಲ್ಲಿವರೆಗೂ ನಂಬಿದ್ದೇವೆ. ಆದರೆ ಆ ಸಮುದಾಯ ನಮ್ಮ ಜೊತೆಯಲ್ಲಿ ಚುನಾವಣಾ ಸಂದರ್ಭದಲ್ಲಿ ನಿಲ್ಲದೇ ಇರತಕ್ಕಂಥ ಕಾರಣ ಒಂದು ಕಡೆ ಮತಗಳು ಸಂಪೂರ್ಣವಾಗಿ ಕ್ರೋಢೀಕರಿಸಿದ್ರಿಂದ ಬಹುಶಃ ಈ ಒಂದು ಫಲಿತಾಂಶ ಏರುಪೇರು ಆಗಲಿಕ್ಕೆ ಕಾರಣ ಆಯ್ತೇನೋ ಅಂತಕ್ಕಂಥದ್ದು ಸದ್ಯದ ಮಟ್ಟಿಗೆ.
ಎರಡು ವಿಚಾರಗಳಲ್ಲಿ ಅವ್ರು ಟ್ರೆಂಡ್ ಸೆಟ್ ಮಾಡ್ಕೊಂಡ್ ಬಂದ್ರು ಸ್ಟಾರ್ಟಿಂಗ್ ಇಂದ ಕೂಡ. ಒಂದು, Nikhil ಕುಮಾರಸ್ವಾಮಿ ಈ ಬಾರಿ ಅಳ್ತಾರೆ, ದೇವೇಗೌಡರು ಅಳ್ತಿದ್ರು, ಕುಮಾರಸ್ವಾಮಿ ಅಳ್ತಿದ್ದಾರೆ, ಇವ್ರು ಅಳ್ತಾರೆ ಅನ್ನೋದು ಒಂದು ವಿಚಾರ. ಅವ್ರು ಅಳಕ್ಕಾಗೆ ಬಂದಿದ್ದಾರೆ ನೋಡಿ ಅಳ್ತಾರೆ ಅನ್ನುವಂಥದ್ದು. ಎರಡನೇದು, ದುಡ್ಡನ್ನ ಹೊಳೆ ಹರಿಸ್ತಾರೆ ಇವ್ರು ಈ ಬಾರಿ, ಕುಮಾರಣ್ಣನ ನೋಟು ಯೋಗೇಶ್ವರಿ ಓಟು, ಅವೆರಡನ್ನ ಅವರು ಒಂದ್ ರೀತಿಯ ಟ್ರೆಂಡ್ ಸೆಟ್ ಮಾಡ್ಕೊಂಡ್ ಬಂದ್ರು. ಅದನ್ನ ನೀವು ಎಲ್ಲ ಕೌಂಟರ್ ಮಾಡೋಲ್ಲಿ ಎಡುದ್ರ ಅಥವಾ JDS ಅಂತ?
ಆಡಳಿತಾರೂಢ ಸರ್ಕಾರ ಅಧಿಕಾರ, ಹಣದ ಬಲ, ತೋಳಿನ ಬಲ ಯಾರಿಗೆ ಎಷ್ಟಿದೆ ಅಂತಕ್ಕಂಥದ್ದು ಜಗಜ್ಜಾಹಿರ. ಇಲ್ಲಿ ಈ ಚುನಾವಣೆಯಲ್ಲಿ ದುಡ್ಡು ಕಾಸಿನ ವಿಚಾರವಾಗಿ ಮಾತನಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಏಕೆಂದರೆ ನನಗೆ ಒಬ್ಬ ಯುವಕನಾಗಿ ಒಳಗಡೆ ಆತಂಕ, ಚುನಾವಣೆಗಳಲ್ಲಿ ಈ ಒಂದು ದುಡ್ಡು ಕಾಸಿನ ಹಣದ ವ್ಯವಸ್ಥೆಗಳು ಕನಿಷ್ಠ ಪಕ್ಷ ಮುಂದಿನ ದಿನಗಳಲ್ಲಾದರೂ ಇವೆಲ್ಲವನ್ನ ಒಂದು ಕಡಿವಾಣ ಹಾಕಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಏಕೆಂದರೆ ಚುನಾಯಿತಿ ಪ್ರತಿನಿಧಿಗಳಿರ್ಬೋದು ಅಥವಾ ಸಾರ್ವಜನಿಕ ಬದುಕಲ್ಲಿರ್ತಕ್ಕಂಥ ಯಾವುದೇ ಪಕ್ಷದ ವ್ಯಕ್ತಿಗಳಿರ್ಬೋದು, ಇವತ್ತು ಯಾರು ಕೂಡ ರಾಜಕಾರಣಕ್ಕೆ ಬಂದು ಹಣ ಗಳಿಸ್ಲಿಕ್ಕೆ ಪರ್ಸೆಂಟೇಜ್ ಬಗ್ಗೆ ನಾನು ಮಾತಾಡೋದಿಲ್ಲ. ಒಂದು ಪರ್ಸೆಂಟೇಜ್ ಇದ್ದೇ ಇರ್ತಾರೆ, ರಾಜಕಾರಣದಲ್ಲಿ ಬಂದ ನಂತರನೇ ಹಣ ಗಳಿಸಿರ್ತಾರೆ. ಆದರೆ ಮೆಜಾರಿಟಿ ಆಫ್ the percentage ಇವತ್ತು ರಾಜಕಾರಣದಲ್ಲಿ ಇರ್ತಕ್ಕಂಥ ಮುಂದಿನ ಯುವ ಪೀಳಿಗೆಗಾಗಲಿ ನಾವು ಒಂದು ಸಂದೇಶ ಕೊಟ್ಟು, ಇಲ್ಲ ನೀವೆಲ್ಲ ರಾಜಕಾರಣಕ್ಕೆ ಬರಬೇಕು, ಏನಾದರೂ ಒಂದು ಸಮಾಜವನ್ನು ಪರಿವರ್ತನೆ ಮಾಡ್ತಕ್ಕಂಥದ್ದಕ್ಕೆ ನಿಮ್ಮ ಕೈಲಿ ಒಂದು ಶಕ್ತಿ ಇದೆ ಬನ್ನಿ ಅಂತ ಯುವ ಪೀಳಿಗೆಗಾದರೂ ಕರೀಲಿಕ್ಕೆ ಈ ದುಡ್ಡು ಕಾಸಿನ ವ್ಯವಸ್ಥೆಗಳು ಬದಲಾವಣೆ ಆಗಬೇಕು ಅಂತಕ್ಕಂಥ ಅಪೇಕ್ಷೆ ಪಡೋನಲ್ಲಿ ನಾನು ಒಬ್ಬ.
ಸರ್, ಈಗ ಸಮುದಾಯದ ವಿಚಾರ ಮಾತಾಡಿದ್ರಿ. ಚನ್ನಪಟ್ಟಣದಲ್ಲಿ Vokkaliga versus other caste equal ಆಗಿದೆ. ಒಕ್ಕಲಿಗರನ್ನು ಹೊರತುಪಡಿಸಿ ಒಂದಷ್ಟು ಬೇರೆ ಬೇರೆ ಸಮುದಾಯಗಳ ಸೆಳೆಯೋದ್ರಲ್ಲಿ ನೀವು ವಿಫಲರಾದ್ರೆ ಇಲ್ಲ ಲೀಡರ್ಗಳ ಸಮಸ್ಯೆ ಆಯ್ತಾ ಅಂತ ಹೇಳಿ, ಸೆಕೆಂಡ್ ಲೈನ್ ಲೀಡರ್ಸ್ ಆ ಸಮುದಾಯ ಸಂಬಂಧಪಟ್ಟಿದ್ದು.
ಜನತಾದಳ ಪಕ್ಷ ಅಧಿಕಾರದಲ್ಲಿರಲಿ ಇಲ್ಲದೆ ಹೋಗಲಿ, ಯಾವತ್ತೂ ಕೂಡ ಒಂದು ಸಮುದಾಯ ಒಂದು ಸಮಾಜದ ಏಳಿಗೆಗೋಸ್ಕರ ದುಡಿಮೆ ಮಾಡಿರ್ತಕ್ಕಂಥ ಪಕ್ಷ ಅಲ್ಲ. ಸರ್ವ ಜನಾಂಗದ ಶಾಂತಿಯ ತೋಟ ರಚನೆ ಮಾಡಬೇಕು ಅಂತ ಸನ್ಮಾನ್ಯ ಕುಮಾರಣ್ಣ ಅವರು ಯಾವಾಗಲೂ ಏನು ಹೇಳ್ತಾ ಇರ್ತಾರೆ, ಹೃದಯ ತುಂಬಿ ಹೇಳ್ತಾ ಇರ್ತಾರೆ. ಆ ರೀತಿ ನಾವು ಸರ್ವರಿಗೂ ನೀವು ಯಾವ ಜಾತಿ, ಯಾವ ಸಮುದಾಯ, ಯಾವ ಧರ್ಮಕ್ಕೆ ಸೇರಿದ್ದೀರಾ ಅಂತಕ್ಕಂಥದ್ದು ಎಂದೂ ಪ್ರಶ್ನೆ ಮಾಡಿಲ್ಲ ನಾವು. ಆದರೆ ಬಹುಶಃ ವಿಪರ್ಯಾಸ ಒಂದಂತೂ ಸತ್ಯ. ನಾವು ಮೊನ್ನೆ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ವಿ, ಹತ್ತತ್ರ 1,500 ಕೋಟಿಯಷ್ಟು ಅನುದಾನ ತಗೊಂಬಂದು ನಾವು ಚನ್ನಪಟ್ಟಣ ತಾಲೂಕಿನ ಅಭಿವೃದ್ಧಿಗೆ ಹೂಡಿಕೆ ಮಾಡಿದ್ವಿ.
ಆದರೆ ನಮ್ಮಲ್ಲಿ ಪ್ರಚಾರದ ಕೊರತೆ, ನಾವು ಪ್ರಚಾರ ಪಡೆದುಕೊಳ್ಳಕ್ಕೆ ಹೋಗಿಲ್ಲ. ಅದು ಬಹುಶಃ ನಮ್ಮಲ್ಲಿ ಇರುವಂಥ ದೊಡ್ಡ ಲೋಪದೋಷ ಅಂತಕ್ಕಂಥದ್ದನ್ನ ನಮಗೆ ಅರಿವಾಗಿರುವಂಥದ್ದು. ನಾವು ಚುನಾವಣೆ ಸಂದರ್ಭದಲ್ಲೇ ನಾವು ಮಾತನಾಡ್ತಾ ಇದ್ವಿ. ಈಗ 10 ರೂಪಾಯಿ ಕೆಲಸ ಮಾಡಿದ್ರೆ 100 ರೂಪಾಯಿಯಷ್ಟು ಇವತ್ತು ಪ್ರಚಾರ ಪಡ್ಕೊಳ್ತಕ್ಕಂಥ ಸಮಾಜದ ಮಧ್ಯೆ ಇವತ್ತು 1000 ರೂಪಾಯಿ ಕೆಲಸ ಮಾಡಿ 10 ರೂಪಾಯಿ ಕೂಡ ನಾವು ಪ್ರಚಾರ ಪಡ್ಕೊಂಡಿಲ್ವಲ್ಲ ಅಂತಕ್ಕಂಥದ್ದನ್ನ ಬಹುಶಃ ಆ ವಿಚಾರ ಅಂತೂ ನಾವು ಹೇಳ್ಬೋದು ಇವತ್ತಾದರೆ. ನಾವು ಯಾವತ್ತೂ ಒಂದು ಸಮುದಾಯ ಜಾತಿ ಪರವಾಗಿ ಕೆಲಸ ಮಾಡಿಲ್ಲ, ಎಲ್ಲರ ಜೊತೆಯಲ್ಲೂ ಇದ್ದೇವೆ, ಮುಂದೆನೂ ಇರ್ತೇವೆ.
ಸರಿ.